ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು ಭಾರತ್ ಸೈಟಿಸ್ ಅಗ್ರಿಸೈನ್ಸ್ ಲಿಮಿಟೆಡ್ ಕಂಪ್ನಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಮುದ್ದಾಬಾಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇದು ಬದನೆಕಾಯಿ ಪ್ಲಾಟಿಗೆ ಬಂದಿದ್ದೀವಿ. ಇವ್ರ ಹೆಸರು ಅಮರೇಗೌಡ ಅಂತ. ನಮಸ್ಕಾರ ಅಮರೇಗೌಡ ಅವರೇ.
ನಮಸ್ಕಾರ ಸರ್.
ನಾವು ಇವರ ಪ್ಲಾಟ್ಗೆ ಎಂಟು ದಿವಸದ ಹಿಂದೆ ಭೇಟಿ ನೀಡಿ ಇವರಿಗೆ ನಮ್ಮ ಕಂಪ್ನಿದು ಹಿಡಿಕಿನ ರೆಕಮೆಂಡ್ ಮಾಡಿದ್ವಿ. ಅವರು ಹೊಲದಲ್ಲಿ ರೋಗ ಏನಿತ್ತು, ರಿಸಲ್ಟ್ ಯಾವ ರೀತಿ ಬಂತಂತ ಅವ್ರ ಕಡೆಯಿಂದನೇ ಕೇಳೋಣ. ನಮಸ್ಕಾರ ಅಮರೇಗೌಡ ಅವರೇ.
ನಮಸ್ಕಾರ ಸರ.
ನಿಮ್ಮ ಪ್ಲಾಟಲ್ಲಿ ಏನು ರೋಗ ಲಕ್ಷಣ ಇದ್ವು, ಏನು ಸ್ಪ್ರೇ ಮಾಡಿದ್ರಿ ಏನು ಹೇಳ್ರಿ ಸ್ವಲ್ಪ.
ನಮ್ಗೆ ಬಿಳಿ ದ್ವಾಮಿ, ಹಸಿರು ದ್ವಾಮಿ ಭಾಳ ಇತ್ತು ಸರ.
ಹ್ಞೂ
ಅದು ಭಾಳ ಇತ್ತಲ್ಲ ರೀ ಸರ. ಇದು ಹಿಡಿಕಿ ಅನ್ನೋದು ಶಿವ್ ಶಿವ್ ಸರ್ ಬಂದಿದ್ರು ರೀ. ಶಿವ್ ಸರ್ ಬಂದು ನಮ್ಗೆ ಸ್ಪ್ರೇ ಕೊಟ್ಟು ಹೋಗಿದ್ರು ರೀ. ಎಂಟು ದಿನದಿಂದ ಈಗೆಲ್ಲ ಕ್ಲಿಯರಿಟಿ ಆಗಿದೆ ರೀ. ಭರತ್ ಭರತ್ ಕಂಪ್ನಿ ರೀ ಇದು.
ಕಂಪ್ನಿದು
ಅಲ್ಲ, ಒಳ್ಳೆ ಚೆನ್ನಾಗಿದೆ ರೀ. ರೈತರು ಎಲ್ಲರೂ ಬಳಸ್ಬೋದು ರೀ. ಒಳ್ಳೆ ಚಲೋ ಸ ಇದಾಗಿದೆ ರೀ, ಇಂಪ್ರೂವ್ಮೆಂಟ್ ಆಗಿದೆ ರೀ. ಇಂಪ್ರೂವ್ಮೆಂಟ್ ಆಗಿದೆ. ಒಳ್ಳೆಯ ಒಂದು ಎಲ್ಲ ರೈತರು ಬಳಸ್ಬೋದು ರೀ.
ಎಷ್ಟು ದಿವಸ ಆತ್ರಿ ಬಳಸಿ ನೀವು?
ಈಗ ನಾವು ಬಳಸಿ ಒಂದು ಎರಡು ದಿವಸ ಆಯ್ತು ರೀ.
ಎಂಟು ದಿವಸ ಆಗೈತೆ ರೀ.
ಹ್ಞೂ ರೀ.
ಈಗ ಹಸಿರು ದೋಮರಿ ಬಿಳೆ ದೋಮರಿ ಎಲ್ಲ ಕಂಟ್ರೋಲ್ ಆಗೈತೆ, ಕ್ಲಿಯರ್ ಆಗೈತೆ.
ಅಷ್ಟು ಕ್ಲಿಯರ್ ಆಗಿದೆ ರೀ, ಕಂಟ್ರೋಲ್ ಆಗಿದೆ ರೀ.
ಹಾಂ, ಈಗ ಮತ್ತೆ ಬೇರೆ ರೈತರಿಗೆಲ್ಲ ರೆಕಮೆಂಡ್ ಮಾಡ್ತೀರಲ್ಲ?
ಮಾಡ್ಬೋದು ಸರ. ಈಗ ಒಳ್ಳೆಯ ರಿಸಲ್ಟ್ ಬಂದಿದೆ ರೀ.
ಮಾಡ್ತೀರಿ.
ಒಳ್ಳೆಯ ರೈತರು ಯಾರು ಯಾರಾದರೂ ರೈತರು ಇದನ್ನ ಉಪಯೋಗ ಮಾಡ್ಬೋದು. ಚೆನ್ನಾಗಿ ಬಂದಿದೆ ರೀ.
ಹ್ಞೂ ರೈತರೇ, ನೀವು ಗಮನಿಸ್ಬೋದು, ಇದು ಹಿಡಿಕೆ ಬಳಸಿ ಎಂಟು ದಿವಸ ಆಗಿದೆ ಆಲ್ರೆಡಿ. ಇವರು ಹೊಲದಲ್ಲಿ ಹಸಿರು ದೋಮರಿ ಬಿಳೆ ದೋಮರಿ ಭಾಳ ಇತ್ತು. ನಾವು ಹಿಡಿಕೆ ಕೊಟ್ಟಿಂದ ಸ್ವಲ್ಪ ಭಾಳ ಚೆನ್ನಾಗಿ ಕಂಟ್ರೋಲ್ ಆಗೈತಿ. ಎಂಟು ದಿವಸ ಆಗೈತಿ ಈಗ ಆಲ್ರೆಡಿ. ಇವು ಹಸಿರು ದೋಮರಿ ಬಿಳೆ ದೋಮರಿ ಏನು ಕೆ ಬರುತ್ತೆ ರೀ, ಬಿಳೆ ದೋಮ ಇದು ಬದ್ನಿ ಗಿಡಕ್ಕೆ ಬರೋದು ಜಾಸ್ತಿ. ಅದನ್ನು ಸ್ವಲ್ಪ ನೀವು ಕಡಿಮೆ ರೋಗ ಇದ್ದಾಳ ಹತೋಟಿ ಮಾಡ್ಕೋಬೇಕು. ಇವಾಗ ಇವಾಗ ಇವರು ಚುನ್ ತುಂಬ ಚೆನ್ನಾಗಿ ಪ್ಲಾಟ್ ರಿಕವರಿ ಆಗಿದೆ. ಹಸಿರು ದೋಮರಿ ಬಿಳೆ ದೋಮರಿ ಎರಡೂ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗಿದೆ. ಇದು ನಮ್ಮದು ಕಂಪ್ನಿದು ಹಿಡಿಕಿ ಏನು ಇವರು ಹೇಳಿದ್ರಲ್ಲ, ಈ ಹಿಡಿಕಿ ಬಳಸೋದ್ರಿಂದ ನೀವು ಹಸಿರು ದೋಮರಿ ಬಿಳೆ ದೋಮರಿ ಆಮೇಲೆ ಗಿಡದ ಹೇನುಗಳಂತ ಬರ್ತಾವೆ, ಅವನ್ನು ಇದು ಕಂಟ್ರೋಲ್ ಮಾಡುತ್ತೆ. ಇದು ಒಂದು ವ್ಯವಸ್ಥಿತವಾಗಿ ಕೆಲಸ ಮಾಡುತ್ತೆ. ವ್ಯವಸ್ಥಿತವಾಗಿ ಹಾಗೂ ಟ್ರಾನ್ಸ್ಲಮಿನರ್ ಆ್ಯಕ್ಷನ್ ಅಂತ ಹೇಳ್ತೀವಿ, ಸಿಸ್ಟಮಿಕ್ ಆ್ಯಂಡ್ ಟ್ರಾನ್ಸ್ಲಮಿನರ್ ಆ್ಯಕ್ಷನ್ ಅಂತೀವಿ. ಅಂದರೆ ವ್ಯವಸ್ಥಿತವಾಗಿ ಅಂತ ಏನು ಏನಂದರೆ, ಏನು ನೀವು ಇದನ್ನು ಎಲೆ ಮೇಲೆ ಸ್ಪ್ರೇ ಮಾಡ್ತೀರಲ್ಲ, ಈ ಎಲೆ ಮೇಲೆ ಸ್ಪ್ರೇ ಮಾಡಿದ ಮೇಲೆ ಎಲೆಯಿಂದ ಕೆಳಗಿನ ಎಲೆವರೆಗೂ ಈ ಔಷಧ ಆವರಿಸ್ತದೆ. ಅದಕ್ಕೆ ಟ್ರಾನ್ಸ್ಲಮಿನರ್ ಆ್ಯಕ್ಷನ್ ಅಂತ ಹೇಳ್ತೀವಿ. ನೀವು ಎಲೆ ಮೇಲೆ ಸ್ಪ್ರೇ ಮಾಡಿದ್ರೂ ಸಾಕು, ಅದು ಎಲೆಗಳ ಕೆಳ ಕೆಳಭಾಗಕ್ಕೂ ಈ ಔಷಧದ ವಿಷ ಆವರಿಸ್ತದೆ. ಏನು ನೀವು ಹಸಿರು ದೊಮರಿ ಬಿಳೆ ದೊಮರಿ ಎಲೆಯಿಂದ ರಸ ಹೀರ್ತಿರ್ತವೆ, ಆ ಎಲೆ ಎಲ್ಲ ವಿಷ ಆಗೋದ್ರಿಂದ ವ್ಯವಸ್ಥಿತವಾಗಿ ವಿಷ ಆಗೋದ್ರಿಂದ ಏನು ಅದು ರಸ ಹೀರ್ತಾ ಇರುತ್ತೆ. ದ ಹಸಿರು ದೊಮರಿ ಬಿಳೆ ದೊಮರಿ, ಬಿಳಿ ನೊಣ ಅಂತಲೂ ಹೇಳ್ಬೋದು, ಬಿಳಿ ದೊಮರಿ ಅಂತಲೂ ಹೇಳ್ಬೋದು, ಅದು ಸಾಯುತ್ತೆ. ಇದು ವ್ಯವಸ್ಥಿತವಾಗಿ ಅಂದರೆ ಈ ಔಷಧ ಸ್ಪ್ರೇ ಮಾಡಿದ್ಮೇಲೆ ಎಲೆಗಳ ಮುಖಾಂತರ ಇಡೀ ಪೂರ್ತಿ ಸ್ಟೆಮ್ಮು, ಗಿಡ, ಅದರ ಕಾಂಡ, ಬೇರು ಎಲ್ಲ ವಿಷ ಆಗುತ್ತೆ. ವಿಷ ಆಗೋದ್ರಿಂದ ಈ ಸಿಸ್ಟಮಿಕ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಅವನ್ನ ಫೀಡಿಂಗ್ ಬ್ಲಾಕರ್ಸ್ ಟೈಪ್ ಕೆಲಸ ಮಾಡುತ್ತೆ. ಫೀಡಿಂಗ್ ಬ್ಲಾಕರ್ಸ್ ಅಂದರೆ ಈಗ ನೀವು ಒಂದು ಫಾರ್ ಎಕ್ಸಾಂಪಲ್ ನೀವು ಎಳ್ನೀರು ಕುಡಿತಿರ್ತೀರ ಅಂತ ತಿಳ್ಕೊಳ್ಳಿ, ಪೈಪ್ ಸ್ಟ್ರಾ ತೊಗೊಂಡು ಎಳ್ನೀರು ಕುಡಿತಿರ್ತೀರ. ಆ ಸ್ಟ್ರಾಕ್ಕೆ ಒಂದು ದಾರ ಪೂರ್ತಿ ಬಿಗಿಯಾಗಿ ಬಿಗಿದ್ಬಿಟ್ರೆ ನೀವು ಎಳ್ನೀರು ಸಕ್ ಇದು ಎಳ್ಕೊಳಕ್ಕೆ ಕುಡಿಯೋಕ್ಕಾಗಲ್ಲ. ಅದೇ ರೀತಿ ಇದು ಫೀಡಿಂಗ್ ಬ್ಲಾಕರ್ಸ್ ಅಂದರೆ ಆ ಏನು ದೋಮರಿ ಇರ್ತವೆ, ಆ ಎಲೆಗಳಿಂದ ರಸ ಹೀರ್ತಿರ್ತವೆ. ಆ ರಸ ಇರೋದ್ರಿಂದ ಅದು ಗಂಟ್ಲಕ್ಕೆ ಬ್ಲಾಕ್ ಆಗಿಬಿಡ್ತೈತೆ. ಗಂಟ್ಲಕ್ಕೆ ಬ್ಲಾಕ್ ಆಗೋದ್ರಿಂದ, ಉಸಿರಾಟದ ಅದ್ರ ಬ್ಲಾಕ್ ಆಗೋದ್ರಿಂದ ಅದರ ವ್ಯವಸ್ಥೆ, ಅದರ ಉಸಿರಾಟದ ವ್ಯವಸ್ಥೆ ಗಂಟ್ಲಕ್ಕೆ ಬ್ಲಾಕ್ ಆಗೋದ್ರಿಂದ ಅದು ದೋಮರಿ ಸಾಯ್ತದೆ. ಆದ್ದರಿಂದ ಈ ನಮ್ಮ ಹಿಡಿಕಿ ಬಿಳೆ ದೋಮರಿ, ಹಸಿರು ದೋಮರಿ ಹಾಗೂ ಗಿಡ ನೊಣಗಳು ಮೂರಕ್ಕೂ ಇದು ಕಂಟ್ರೋಲ್ ಮಾಡುತ್ತೆ. ಆದ್ದರಿಂದ ದೀರ್ಘಾವಧಿಯವರೆಗೆ ನೀವು ಇದನ್ನು ಬಿಳೆ ದೋಮರಿ, ಹಸಿರು ದೋಮರಿನ ಕಂಟ್ರೋಲ್ ಮಾಡ್ಕೋಬೋದು. ಇಷ್ಟುವರೆಗೂ ಇವರು ಹೇಳಿದರು ಅದು ತುಂಬ ಚೆನ್ನಾಗಿ ಕೆಲಸ ಮಾಡಿದೆ ಅಂತ. ತೋರಿಸ್ತೀರಾ ಸರ್ ಸ್ವಲ್ಪ ನೀವು ಗಿಡ?
ಬನ್ನಿ ಸರ್, ನೋಡಿ ಬರ್ರಿ. ಎಲ್ಲ ಎಲ್ಲ ಕಂಟ್ರೋಲಿಗೆ ಬಂದಿದೆ ನೋಡಿರಿ.
ಹ್ಞೂ ಹ್ಞೂ
ಎಲ್ಲಿ ದೊಮಾರಿ ಯಾವುದು ಥರದ ಏನಿಲ್ಲ ರೀ, ಎಲ್ಲ ಕ್ಲಿಯರಿಟಿ ಆಗಿದೆ ನೋಡಿರಿ.
ಕ್ಲಿಯರ್ ಆಗೈತೆ ರೀ.
ಹ್ಞೂ ರೀ. ಎಲ್ಲಿ ನೋಡಿದ್ರು ಒಂದೇನು ದೊಮಾರಿ ಇಲ್ಲ, ಏನಿಲ್ಲ ರೀ, ಇಲ್ಲ ಕಂಟ್ರೋಲ್ ಆಗಿದೆ.
ದೋಮರಿ ಇಲ್ಲ ರೀ, ಕಂಟ್ರೋಲ್ ಆಗ್ಯಾವ. ಹ್ಞೂ ಚೆನ್ನಾಗಿ ಬೆಳವಣಿಗೆನೂ ಬಂದೈತೆ ರೀ ಇದು.
ಹ್ಞೂ ರೀ, ಚೆನ್ನಾಗಿ ಬೆಳವಣಿಗೆನೂ ಬಂದೈತೆ.
ಹ್ಞೂ
ಒಂದು ಎಂಟು ದಿನದಿಂದ ಭಾಳ ದೊಮಾರಿ ಇತ್ತು ಇದ್ರಾಗ.
ಹ್ಞೂ ಹ್ಞೂ
ಈಗ ಒಟ್ಟು ಒಂದು ಎಲ್ಲೆಲ್ಲಿ ಇಲ್ಲ ರೀ, ಎಲ್ಲ ಕ್ಲಿಯರ್ ಆಗಿದೆ ನೋಡಿರಿ. ನೀವು ಅಡ್ಡಾಡಿ ನೋಡಿರಿ ಬಿಡ್ರಿ ಸರ್, ಇಲ್ಲೆಲ್ಲ ನೋಡಿರಿ ಗೊತ್ತಾಗ್ಬಿಡ್ತು.
ಎಲ್ಲ ಕ್ಲಿಯರ್ ಆಗೈತೆ.
ಹ್ಞೂ ಸರ್, ಗಿಡನೂ ಹೆಲ್ದಿ ಚೆನ್ನಾಗಿ ಆಗಿದೆ ರೀ.
ಹ್ಞೂ ಹ್ಞೂ ಇದೆಷ್ಟು ಎಕರೆ ಹಾಕಿರಿ ನೀವು?
ಇದು ಒಂದು ಎಕರೆಗೆ ಮೂವತ್ತೈದು ಗುಂಟೆ ಇದೆ ಸರ್.
ಮೂವತ್ತೈದು ಗುಂಟೆ.
ಮೂವತ್ತೈದು ಗುಂಟೆಗೆ ಇದು ಆರು ಅಗದಿ ಕ ಸ್ವಲ್ಪ ಕಡಿಮೆ ರೇಟ್ನಲ್ಲಿ ಅಂದರೆ ಇದು ಆರುನೂರ ಮೂವತ್ತು ರೂಪಾಯ್ದಾಗ ಹತ್ತು ಟ್ಯಾಕಿ ಆಗುತ್ತೆ ರೀ.
ಹ್ಞೂ
ಕಡಿಮೆ ಬೆಲೆದಾಗ ಇದೆ ರೀ, ಒಳ್ಳೆಯ ರಿಸಲ್ಟನು ಚೆನ್ನಾಗಿದೆ ರೀ.
ಹತ್ತು ಟಾಕಿ ಮಾಡಿರಿ ಇದು.
ಹಾಂ, ಹತ್ತು ಟ್ಯಾಕಿ ಮಾಡಿ
ಹ್ಞೂ ಎಷ್ಟು ಟಾಕಿ ಕುಂತವ್ರಿ ಇದ್ರಾಗ?
ಇದ್ರಾಗ ಒಂದು ಐದು ಸಾವಿರ ಆಗಿದಾವೆ ರೀ ಇದ್ರಾಗ.
ಐದು ಸಾವಿರ ಆಗಿ ಕುಂತವ್ರು.
ಹ್ಞೂ ರೀ.
ಚೆನ್ನಾಗಿ ಮೇಂಟೈನ್ ಮಾಡಿರಿ ಪ್ಲಾಟ್, ಡ್ರಿಪ್ ಗಿಪ್ ಎಲ್ಲ ಮಾಡಿರಿ.
ಹಾಂ, ಡ್ರಿಪ್ ಬಿಟ್ಟಿದ್ದೀವಿ ರೀ. ಇನ್ನು ಮೇಲೆ ಡ್ರಿಪ್ ಚಾಲೂ ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಇನ್ಮೇಲೆ ಚಾಲೂ ಮಾಡ್ತೀವಿ.
ಡ್ರಿಪ್ ಚೆನ್ನಾಗಿ ಡ್ರಿಪ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ರೀ ಗಿಡ.
ಹ್ಞೂ ರೀ, ಈ ಸರ್ತಿ ಅದನ್ನು ಮಾಡ್ತೀವಿ ರೀ.
ಹಾಂ, ಈಗ ಫ್ಲವರಿಂಗ್ ಸ್ಟೇಜ್ ಐತ್ರಿ ಈಗ.
ಹಾಂ ರೀ, ಹೂವು ಹೂವು ಸೆಟ್ಟಿಂಗ್ ಐತೆ ರೀ, ಚಲೋ ಐತೆ ರೀ ಎಲ್ಲ.
ಹೂವು ಎಲ್ಲ ಸೆಟ್ಟಿಂಗ್ ಆಗೈತೆ ರೀ, ಚೆನ್ನಾಗೈತಲ್ಲ ರೀ.
ಹಾಂ ಸರ್.
ನೀವು ಬೇರೆ ರೈತ್ರಿಗೆ ರೆಕಮೆಂಡ್ ಮಾಡ್ತೀರಾ?
ಹ್ಞೂ ಸರ್, ಬೇರೆ ರೈತರು ಇದನ್ನ ಬಳಸ್ಬೋದು ಸರ್.
ಬಳಸ್ಬೋದ್ರಾ?
ಹ್ಞೂ
ಇಷ್ಟೊತ್ತವರೆಗೂ ನೀವು ಅನಿಸಿಕೆ ಹಂಚ್ಕೊಳೋದಕ್ಕೆ ಧನ್ಯವಾದಗಳು.
ಹಾಂ ಸರ್.
ನಮಸ್ಕಾರ.
ಹ್ಞೂ.
ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮ್ಮ ಕೃಷಿ ವಾಹಿನಿ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಜೈ ಜವಾನ್ ಜೈ ಕಿಸಾನ್. ನಮಸ್ಕಾರ.